ನಾನು ಫಸ್ಟು ಶಾಸಕರ ಹತ್ರ ಫಸ್ಟು ಇಲ್ಲಿ ನನಗೆ ಅಧ್ಯಕ್ಷರನ್ನ ಮಾಡಿ ಕರ್ಕೊಂಡು ಹೋಗಿದ್ದು ನಾವು ಬಿಜೆಪಿ, ಪಕ್ಕ ಬಿಜೆಪಿ ನಿಮ್ಗೆ ಗೊತ್ತು. ನಾನೇ ಫಸ್ಟ್ ಅವ್ರ ಮನೆಗೆ ಹೋಗಿದ್ದು, ಸ್ಟಾರ್ಟಿಂಗಲ್ಲೇ ಹೋದೆ. ನಾವು ವಿರೋಧ ಇವತ್ತು ನಾನು ಮೊನ್ನೆ ನೀವು ಎಲ್ಲೋ ಅಂಗನವಾಡಿ ಓಪನ್ ಮಾಡುವಾಗ ನೀವು ಹೇಳಿದ್ರೆ ಹಂಗೆಲ್ಲ ಕೂಗಾಡಬಾರ್ದು, ಅದನ್ನೇ ನಿಂತ್ಕೊಂಡು ಮಾತಾಡ್ರಿ ಅಂತ ಪತ್ರಕರ್ತ ಹೇಳಿದಾಗ ನಾನೇನೋ ಮಾತಾಡಿದ್ನಲ್ಲಿ ಬೇಡ, ಅವ್ರೇನು ಗ್ಯಾಪ್ನ ಇತ್ತೋ ಏನೋ ಕೆಟ್ಟದಾಗ ಅವರು ಏನೋ ಅಂದ್ಬಿಟ್ರು ನಾವೇನು ಅಂದ್ಬಿಟ್ರು ಅಂದ್ಬಿಟ್ಟು ಸುಮ್ಮನಾಗೋದು. ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ, ಶಾಸಕರು ಒಳ್ಳೆಯವ್ರೆ ಅಂತ ತಿಳ್ಕೊಳ್ಳೋಣ, ಅದು ನಾವೇ ಕೆಟ್ಟವರು ಅಂತ ತಿಳ್ಕೊಳ್ಳೋಣ. ಅದಕ್ಕೆ ನಿಮಗೆ ಬಿಟ್ಟಿದ್ದೀವಲ್ಲ ತೀರ್ಪು. ಈಗ ಅವರು ಏನು ಹೇಳ್ತಾರೆ, ನಾವೇನೇ ಮಾಡೋಕ್ಕೋದ್ರು ಅಡ್ಡ ಬರೋಕ್ಕೆ ಈಗ ಅಂಗನವಾಡಿ ಹಂಗೆ ಮಾಡ್ಬಿಡ್ತೀನಿ ನಾನು ಹಿಂಗೆ ಮಾಡ್ಬಿಡ್ತೀನಿ ಅಂತ ಹೋದೆ ನಾನು. ಅಂಗನವಾಡಿ ಓಪನ್ ಮಾಡಿದಾಗ ನಾವು ಏನಾನ ಶಾಸಕರ ಬಗ್ಗೆ ಆಗಲಿ, ಓ ನಾನು ಕಿಂಗ್ ಆಗ್ಬಿಟ್ಟೆ ನಾನು ಮಾಡಿ ಅಂತ ನಾನು ಮೆರೀಲಿಲ್ಲ. ಯಾಕಂದ್ರೆ ಸಣ್ಣ ಪುಟ್ಟ ತಪ್ಪು ಬರ್ತದೆ. ಶಾಸಕರು ಎಲ್ರಿಗೂ ಶಾಸಕರೇ, ನನ್ನೊಬ್ಬರಿಗೆ ಅಥವಾ ಕಾಂಗ್ರೆಸ್ಗೆ, BJPಗೆ, JDSಗೆ ಅಂತ ಇಲ್ಲ. ನಿಮ್ಮ ಶಾಸಕರಿಗೂ ಹೇಳ್ಬೇಕು ನೀವು, ನಂದೇನೋ ತಪ್ಪು. ಇವಾಗ ನಿಮ್ಗೆ ನನಗೆ ಅರ್ಜಿ ಮಟ್ಟಲ್ಲಿ ರೇಗಿದ್ಕೆ ನಾನು ಏನಾರ ಮಾತಾಡಿದ್ನಾ? ಯಾರೋ ಒಂದು ಇಬ್ಬರನ್ನ ಹೇಳಿದ್ರು, ಬುದ್ಧಿವಾದ ಹೇಳಿದ್ರೆ ನನಗೆ ಈಗ ಮಾಡ್ತಾರೆ ಸರಿ ಇಲ್ಲ ನೀನು ಅಂದಾಗ ಅದು ಒಳ್ಳೇದ ಕೆಟ್ಟದಂತ ನಾನು ಒಂದು 10 ನಿಮಿಷ ಯೋಚನೆ ಮಾಡಿದೆ. ಓ ಇದು ಸರಿ, ನಾನು ಮಾತಾಡ್ತಾರೆ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಅದು ನಾನು ಅರ್ಥ ಮಾಡ್ಕೊಂಡೆ. ಅದರಿಂದ ಬರೇ ಮಾತಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಕುಣಿಯೋದ್ರಿಂದ ಏನು ಕಾಲು ನೋವು ನಮಗೆ ಬರ್ತದೆ ಅಷ್ಟೇ, ನೋಡೋರ್ಗೇನು ಕಾಲು ನೋವು ಬರೋಲ್ಲ. ಅದರಿಂದ ಮಾನ್ಯ ಶಾಸಕರಿಗೆ ಹೇಳೋದು ಇಷ್ಟೇ, ಇವರಿಗೆ ನಿಮಗೆ ತೀರ್ಮಾನ ಕೊಟ್ಟಿರ್ತೀವಿ. ಎಲ್ಲ ಊರಲ್ಲೂ ಪೊಲೀಸ್ನವ್ರಿಗಿಂತ ಮಾಧ್ಯಮದವ್ರಿಗೆ ಎಲ್ಲ ವೀಕ್ನೆಸ್ಸು ಗೊತ್ತಿರ್ತದೆ. ಅವರೇ ಇದ್ರ ಬಗ್ಗೆ ತುಂಬ ಚರ್ಚೆ ಮಾಡಿ ವಿಚಾರನ ತಿಳಿಸಿ ಮಾಡಬೇಕು ಅಂತ ಹೇಳಿ ಎಲ್ರಿಗೂ ಈ ಮಾಧ್ಯಮಕ್ಕೆ ಇವತ್ತು ಪ್ರೆಸ್ ಮೀಟ್ಗೆ ನಾವಿಬ್ಬರೇ ಕೂತ್ಕೊಂಡು ಅಂತ ತಿಳ್ಕೊಂಬೇಡಿ. ಇನ್ನು ಜನ ಜಾಸ್ತಿ ಇತ್ತು, ಏನೋ ಕಾರಣಾಂತರದಿಂದ ಸಡನ್ನಾಗಿ ಇದನ್ನು ಅವ್ರು ಹೇಳಿದ್ದಕ್ಕೆ ಇನ್ನು ಆಗೋದು ಬೇಡ, ಸುಮ್ಮನೆ ಚರ್ಚೆ ಮಾಡ್ಕೊಂಡು ಹೋಗ್ತಾ ಇರೋದು ಬೇಡ, ಇದು ಒಳ್ಳೇದು ಅಂದರೆ ಬರಲಿ, ಕೆಟ್ಟದ್ದು ಅನ್ನೋದು ನೀವೇ ತೀರ್ಪು ಕೊಡಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
Okay sir, thank you.